ಸರ್, ಈಗ pails ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಆಪ್ರೇಷನ್ಸ್ಗಳು ಮಾಡಿದ್ರು, 2 ಸರಿ 3 ಸರಿ ಆಪ್ರೇಷನ್ ಆದರೂ ಮತ್ತೆ ಅದು ಬರ್ತಾ ಇರುತ್ತೆ. ಅದು ಸೊ ಬುಡ ಸಮೇತ ಹೋಗ್ತಾ ಇಲ್ಲ pails. ಸೊ ಆಯುರ್ವೇದ ನಿಮ್ಮ ಒಂದು ಮೆಡಿಸನ್ಗಳಲ್ಲಿ ಪೈಲ್ಸ್ಗೆ ಯಾವ ರೀತಿ ಒಂದು ಔಷಧಿ ಇದೆ, ಯಾವ ರೀತಿ ನಿಮ್ಮ ಒಂದು ಟ್ರೀಟ್ಮೆಂಟ್ ಇರುತ್ತೆ?
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೆಲ್ಲ ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಈ pails ಅನ್ನೋಂಥ ಕಾಯಿಲೆ ಸಾಕಷ್ಟು ಜನರಿಗಿದೆ. ಎಷ್ಟೇ ಯಾವ ರೀತಿ ಅಂತಂದರೆ, ನಾವು ಒಂದು ಸಮುದ್ರದಲ್ಲಿ ಅಥವಾ ಒಂದು ನೀರಲ್ಲಿ ಒಂದು ಐಸ್ ಗಡ್ಡೆ ಹಾಕಿದಾಗ ಮೇಲ್ಗಡೆ ಮಾತ್ರ ಕಾಣಿಸ್ಕೊಳ್ತಾ ಇದೆ, ಕೆಳಗಡೆ ಎಷ್ಟೋ ದೊಡ್ಡದಿರುತ್ತೆ ಅದು ಐಸು. ಆ ರೀತಿ ಸುಮಾರು ಜನಕ್ಕೆ ಇದೆ ಇದು. ಬಟ್ ಕೆಲವರು ಸಂಕೋಚದಿಂದ ಮತ್ತು ಕೆಲವರು ತಮ್ಮ ಖಾಸಗಿ ಅಂಗಗಳನ್ನು ತೋರ್ಸೋಕೆ ಇಷ್ಟ ಇಲ್ಲದೆ ಮುಜುಗರಕ್ಕೊಳಗಾಗಿ ಯಾರೂ ತೋರಿಸ್ತಾ ಇಲ್ಲ. ಸುಮ್ಮನೆ ಅದನ್ನ ಹಾಗೇನೆ ಸುಮ್ಮನೆ ಮನೇಲಿ ಮಜ್ಜಿಗೆನೋ ಅಥವಾ ಸಣ್ಣ ಪುಟ್ಟ ಅಲ್ಪ ಸ್ವಲ್ಪ ಏನೋ ಮೆಡಿಸಿನ್ ಅದು ಇದು ಸಣ್ಣ ಪುಟ್ಟ ಗೊತ್ತಿರೋ ಮಾಡಿಕೊಂಡು ಪೂರ್ತಿ ವಾಸಿ ಮಾಡ್ಕೊತಾ ಇಲ್ಲ. ಸ್ನೇಹಿತರೆ, ಇದು ಭಾಳ ಮುಖ್ಯವಾಗಿ ಈ ಒಂದು pails ಬರೋಕ್ಕೆ ಕಾರಣ ಏನಂತಂದರೆ, ನಿಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಅಜೀರ್ಣ ಮತ್ತು ಮಲಬದ್ಧತೆ, ಮತ್ತು ಅತಿಯಾದಂತಹ ಮಾಂಸಾಹಾರ ಸೇವನೆ, ಮತ್ತು ಬೇರೆ ರಾಸಾಯನಿಕ ಮಾತ್ರೆಗಳು ತೊಗೊಂಡು ಶರೀರ ಉಷ್ಣ ಮಾಡ್ಕೊಳ್ಳುವಂಥದ್ದು, ಮತ್ತು ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದೇ ಇರತಕ್ಕಂಥದ್ದು. ಸೊ ಇವೆಲ್ಲ ಕಾರಣಗಳು ಈ ಒಂದು pails ಬರೋಕ್ಕೆ ಭಾಳ ಮುಖ್ಯವಾಗಿ ಕಾರಣ ಆಗ್ತದೆ. ಸೊ ಪೈಲ್ಸಲ್ಲೂ ಕೂಡ ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಈ ಭಗಂಧರ ಅಂತ ಹೇಳ್ತಾರೆ, ಆಸನದಲ್ಲಿ ಬಿರುಕು ಅಂತ ಬರುತ್ತೆ, ಇನ್ನೊಂದು ಪಿಶರ್ ಅಂತ ಹೇಳ್ತಾರೆ, ಆಮೇಲೆ ಮೂಲವ್ಯಾಧಿ ಬರುತ್ತೆ, ಆಮೇಲೆ ನಿಮಗೆ ಇನ್ನೊಂದು ಬಂದ್ಬಿಟ್ಟು ಈ ಗುದಭ್ರಂಶ ಅಂತ ಹೇಳ್ತಾರೆ, ಅಂದರೆ ಗುದದ್ವಾರದ ದೊಡ್ಡ ಕರಳೆಲ್ಲ ಆಚೆ ಬರುವಂಥದ್ದು. ಸೊ ಈ ಥರ ಸಾಕಷ್ಟು ಒಂದು 4-5 ವಿಧಗಳಿದ್ದಾವೆ. ಸೊ ಅದೆಲ್ಲದಕ್ಕೂ ಕೂಡ ನಮ್ಮ ಹತ್ರ ಔಷಧಿ ಲಭ್ಯ ಇದೆ. ಸೊ ಅದಕ್ಕಿಂತ ಮುಂಚೆ ನಾ ಏನು ಇವತ್ತು ಕಾರಣಗಳು ಹೇಳಿದ್ನಲ್ವ, ಈಗ ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು, ಈ ಕೂಲ್ ಡ್ರಿಂಕ್ಸು ಮತ್ತು ಈ ಜಾಸ್ತಿ ಸರಾಯಿ ಕುಡಿಯುವಂಥದ್ದು, ಧೂಮಪಾನ ಮಾಡುವಂಥದ್ದು, ಸುಮಾರು ಅಗದಗದು ಊಟ ಮಾಡದೇ ಇರತಕ್ಕಂಥದ್ದು, ಇವೆಲ್ಲ ಕಾರಣಗಳನ್ನು ಸರಿ ಮಾಡಿಕೊಂಡು ನಾವು ಮನೆಯಲ್ಲೇ ಏನು ಔಷಧಿ ಮಾಡ್ಕೋಬೇಕಂತಂದರೆ, ಈ ಸುವರ್ಣಗಡ್ಡೆ ಅಂತ ಬರುತ್ತೆ. ಸುವರ್ಣಗಡ್ಡೆ ಅಂತಂದರೆ ನಿಮಗೆ ಈ ಮಾಂಸಾಹಾರದಲ್ಲೆಲ್ಲ ಅಗ್ನಿ ಜಾಸ್ತಿ ಮಾಡಿ ಜಠರದಲ್ಲಿ ಅದು ಜೀರ್ಣಕ್ರಿಯೆ ಚೆನ್ನಾಗಾಗಲಿ ಅಂತ ಹಾಕುವಂಥ ಒಂದು ಗಡ್ಡೆ. ಸೊ ಸುವರ್ಣಗಡ್ಡೆನ ಪಲ್ಯ ಮಾಡಿ ಕೂಡ ನಾವು ಊಟ ಮಾಡ್ಬೋದು. ಇದು ಒಂದೇ ಔಷಧಿಯಾಗೇ ಕೆಲಸ ಮಾಡುತ್ತೆ ಇದು. ಸೊ ಹಾಗೆ ಯಥೇಚ್ಛವಾಗಿ ಮಜ್ಜಿಗೆ ಕುಡಿಯುವಂಥದ್ದು, ಹಾಗೆ ಮೂಲಂಗಿ, ಆಮೇಲೆ ಈ ಒಂದು ಬೀಟ್ರೂಟು, ಆಮೇಲೆ ಗಣಕೆ ಸೊಪ್ಪಿನ ಪಲ್ಯ, ಆಮೇಲೆ ಸೊಪ್ಪು ತರಕಾರಿಗಳು, ಜಾಸ್ತಿ ಫೈಬರ್ ಅಂಶ ಇರ್ತಕ್ಕಂಥ ಆಹಾರ ತಿನ್ನುವಂಥದ್ದು ಮಾಡಿದ್ರೆ ಏನಾಗುತ್ತೆ, ನಮಗೆ ಈ ಒಂದು ಕಾಯಿಲೆಯಿಂದ ಆಚೆ ಬರ್ಬೋದು. ಸುಮಾರು ಜನಕ್ಕೆ ಏನಾಗಿರುತ್ತೆ ಅಂದರೆ, ಸುಮಾರು ಒಳಗಡೆ ಗಂಟಾಗಿರುವಂಥದ್ದು, ಮತ್ತು ಮೊಳಕೆ ಎಲ್ಲ ಬಂದಿರುವಂಥದ್ದು, ಆಮೇಲೆ ಕೆಲವರಿಗೆ ಜಾಸ್ತಿ ಎಷ್ಟೇ ನಾವು ಸ್ವಲ್ಪ ಔಷಧಿಗಳು ಮಾಡಿಕೊಂಡ್ರೂ ಕೂಡ ಉಷ್ಣದಿಂದ ರಕ್ತ ಹೋಗುವಂಥದ್ದು ಸುಮಾರು ಜನಕ್ಕೆ ಭಾಳ ದಿನದಿಂದ ಇರುತ್ತೆ. ಸೊ ಅಂಥವ್ರು ಸ್ವಲ್ಪ ಈ ಗಿಡಮೂಲಿಕೆ ಔಷಧಿಗಳನ್ನು ಮಾಡ್ಕೋಬೇಕಾಗತ್ತೆ.
ಸೊ ಅಂಥವರು ನೇರವಾಗಿ ಕೂಡ ನೀವು ರಾಮನಗರದಲ್ಲಿ ನಾವು ವಾಸ ಇರೋದು, ಸೊ ಅಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂತಂದರೆ ನೀವು ಕೊರಿಯರ್ ಮುಖಾಂತರನೂ ಕೂಡ ತರಿಸ್ಕೋಬೋದು. ಈ ಮೂಲವ್ಯಾಧಿಗೆ ನಾವು ಸುಮಾರು ಚಿಕಿತ್ಸೆಗಳನ್ನು ತಗೋಬೇಕಾದ್ರೆ ಏನಾಗುತ್ತೆ, ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳಲ್ಲಿ ಅವನ್ನ ಆಪ್ರೇಷನ್ ಮಾಡ್ತೀವಿ. ಅಥವಾ ಕೆಲವು ಆಸ್ಪತ್ರೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ವಾರ ನೀವು ಕಂಟಿನ್ಯೂಸ್ ಆಗಿ ಬಂದು ಆಯಿಂಟ್ಮೆಂಟ್ ಹಾಕೊಂಡೋಗಿ ಈ ಥರದ್ದೆಲ್ಲ ಚಿಕಿತ್ಸೆ ಇರುತ್ತೆ. ಬಟ್ ನಮ್ಮ ಹತ್ರ ಆ ಥರ ಏನಿಲ್ಲ. ಸೊ ಇದು ಪಿತ್ತಜ ಅಂಶ ಜಾಸ್ತಿಯಾಗಿ ಇದು ವಾಯು ಮುಖಾಂತರ ಹೋಗಿ ಗಂಟಾಗಿರತಕ್ಕಂಥದ್ದು ಹೇಳಿದ್ನಲ್ವ. ಸೊ ಇದಕ್ಕೆ ನಮ್ಮ ಹತ್ರ ಗಂಟು ಕರಗಿಸೋಕ್ಕೆ ಮತ್ತು ಪಿಶರ್ ಆದರೆ ಭಗಂಧರ ಆದರೆ ನೀವು ಇದ್ದಲ್ಲಿಗೆ ಔಷಧಿ ತಲುಪಿಸ್ತೇವೆ ನಾವು. ನೀವೇನು ನಮ್ಮ ಹತ್ರ ಬರೋದು ಕೂಡ ಅವಶ್ಯಕತೆ ಇಲ್ಲ. ಮತ್ತು ಸುಮಾರು ಆಪ್ರೇಷನು ಅದೆಲ್ಲ ಮಾಡ್ಕೊಂಡ್ರೆ ಮತ್ತೆ ಬರೋವಂಥ ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಔಷಧಿಯಿಂದ ತುಂಬ ಗುಣ ಆದ್ಮೇಲೆ ನಿಮಗೆ ಲೈಫ್ ಸ್ಟೈಲಲ್ಲಿ ನಾವು ಔಷಧಿ ಕೊಡಬೇಕಾದ್ರೆ ಕೆಲವು ಪದ್ಧತಿಗಳನ್ನು ಹೇಳಿರ್ತೀವಲ್ಲ, ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮಗೆ ಮರುಕಳಿಸಲ್ಲ ಅದು. ಸೊ ಇದೊಂದು ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ. ಹಾಗೆ ನಿಮಗೆ ಒಂದು ಸೀಕ್ರೆಟ್ ಏನು ಹೇಳ್ತೀನಿ ಅಂದರೆ, ಸುಮಾರು ನಮ್ಮ ಶರೀರದಲ್ಲಿರ್ತಕ್ಕಂಥ ಅಂಗಗಳು, ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಶ್ವಾಸಕೋಶ ಮತ್ತು ಹಾರ್ಟ್ ಅಂಗಗಳಿಗೆ ಮತ್ತು ಬ್ರೈನ್ಗೆಲ್ಲ ಎಷ್ಟು ನಾವು ಕೆಲಸ ಕೊಡ್ತೀವಿ ಅದಕ್ಕೆ ಅಷ್ಟು ಸ್ಟ್ರಾಂಗ್ ಆಗ್ತವೆ. ಈ ದೊಡ್ಡ ಕರಳು, ಸಣ್ಣ ಕರಳು, ಏನಂತಾರೆ ಇದು ಲಿವರು, ಕಿಡ್ನಿ ಮತ್ತು ಪ್ಯಾಂಕ್ರಿಯಾಸು, ಜಠರ ಇವಕ್ಕೆಲ್ಲ ಎಷ್ಟು ಕಡಿಮೆ ಕೆಲಸ ಕೊಡ್ತೀವಿ ಅವು ಸ್ಟ್ರಾಂಗ್ ಆಗ್ತವೆ. ಅದಕ್ಕೆ ನಮ್ಮ ದೇಶದಲ್ಲಿ ವಾರಕ್ಕೆ ಒಂದು ದಿನನೋ ಅಥವಾ ತಿಂಗಳಿಗೆ 2 ದಿನನೋ ಉಪವಾಸ ಮಾಡುವಂಥ ಒಂದು ಅಭ್ಯಾಸ ಇಟ್ಟಿದ್ದಾರೆ ಆ ಅಂಗಗಳಿಗೆ ರೆಸ್ಟ್ ಕೊಡೋಕ್ಕೋಸ್ಕರ. ಸೊ ಇದು ದೊಡ್ಡ ಕರಳಿನ ಸಮಸ್ಯೆ. ಈ ದೊಡ್ಡ ಕರಳಿಗೆ ರೆಸ್ಟ್ ಕೊಡೋದಂತಂದ್ರೇನು, ಸುಲಭವಾಗಿ ಮಲವಿಸರ್ಜನೆ ಆಗುವಂಥ ಆಹಾರ ಪದಾರ್ಥವನ್ನು ಸೇವನೆ ಮಾಡಿಕೊಂಡು ನಮ್ಮ ಔಷಧಿ ತೊಗೊಂಡ್ರೆ 100ಕ್ಕೆ 100% ಅದೆಷ್ಟೇ ಹಳೆಯ ಮೂಲವ್ಯಾಧಿ ಆಗಿದ್ದರೂ ಕೂಡ ಖಂಡಿತ ಗುಣ ಆಗ್ತದೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಂದ ಮುಗಿಸೋಣ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಇದಕ್ಕಿಂತ ಇನ್ನೂ ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.